ANM ನ್ಯೂಸ್ಗೆ ಸ್ವಾಗತ. ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಶಾಸಕರು ಚಾಲನೆ. ಚಿಂತಾಮಣಿ ನಗರದಲ್ಲಿ ಕುಡಿಯುವ ನೀರಿನ ಸಮಸ್ಯೆಗಾಗಿ ಪ್ರತಿ ವರ್ಷ 10ರಿಂದ 15 ಕೊಳವೆ ಬಾವಿಗಳನ್ನು ಹಂತ ಹಂತವಾಗಿ ಕೊರೆಯುತ್ತಿದ್ದರೂ ಸಮಸ್ಯೆಯಾಗಿದೆ. ಸಮಸ್ಯೆ ಬಗೆಹರಿಸಲು ಯೋಜನೆಗಳನ್ನು ರೂಪಿಸುತ್ತಿರುವುದಾಗಿ ವಿಧಾನಸಭಾ ಉಪಾಧ್ಯಕ್ಷರು ಹಾಗೂ ಶಾಸಕರಾದ ಎಂ ಕೃಷ್ಣಾರೆಡ್ಡಿ ಹೇಳಿದರು. ನಗರಸಭೆಯ 2018-19ನೇ ಸಾಲಿನ 14ನೇ ಹಣಕಾಸು ಯೋಜನೆಯಡಿ ನಗರದ ವಿವಿಧ ಕಡೆ ಪೈಪ್ಲೈನ್ ಕಾಮಗಾರಿ ಹಾಗೂ ನಗರದ ಆಶ್ರಯ ಬಡಾವಣೆಯಲ್ಲಿ ಪೌರ ಕಾರ್ಮಿಕರ ಗೃಹಭಾಗ್ಯ ಯೋಜನೆಯಡಿಯಲ್ಲಿ ಮನೆಗಳ ನಿರ್ಮಾಣದ ಶಂಕುಸ್ಥಾಪನೆ ನೆರವೇರಿಸಿ ಮಾತನಾಡುತ್ತಿದ್ದರು. ಪ್ರತಿ ವರ್ಷದಂತೆ ಕುಡಿಯುವ ನೀರಿಗೂ ಈಗಲೂ ಕೂಡ ಯೋಜನೆ ರೂಪಿಸಲಾಗಿದೆ. 30 ಲಕ್ಷ ರೂಪಾಯಿಗಳನ್ನು ಕಾಯ್ದಿರಿಸಿಕೊಂಡಿದ್ದು, ಅದರಲ್ಲಿ 10 ಕೊಳವೆ ಬಾವಿಗಳನ್ನು ಕೊರೆಯಲು ಅಥವಾ 700ರಿಂದ 800 ಅಡಿಗಳ ಕೊಳವೆ ಬಾವಿಗಳನ್ನು ರೀಡ್ರಿಲ್ ಮಾಡಿಸುವುದು, ಇಲ್ಲವಾದರೆ ಟ್ಯಾಂಕರ್ ಮೂಲಕ ಟ್ಯಾಂಕ್ಗಳಿಗೆ ನೀರು ಸರಬರಾಜು ಮಾಡಿಕೊಂಡು ಮತ್ತೆ ಮನೆಗಳಿಗೆ ಅಲ್ಲಿಂದ ನೀರು ಸರಬರಾಜು ಮಾಡುವುದಾಗಿ ಹೇಳಿದರು. ಅರಸೀಕೆರೆ ಕುಡಿಯುವ ನೀರಿನ ಯೋಜನೆಗೆ ಹಣಕಾಸು ಸಮಸ್ಯೆ ಅನುಮತಿ ದೊರಕಿದೆ. ಈಗ ಕ್ಯಾಬಿನೆಟ್ಗೆ ಹೋಗಿದ್ದು ಅಲ್ಲಿಂದ ಅನುಮತಿ ದೊರೆತ ತಕ್ಷಣ ಕೆಲಸ ಪ್ರಾರಂಭವಾಗುತ್ತದೆ ಎಂದರು. ಮನೆ ನಿರ್ಮಿಸಿಕೊಳ್ಳಲು ಮನೆಗಳ ನಿವೇಶನಗಳಿಗಾಗಿ 4,000 ಅರ್ಜಿಗಳು ಬಂದಿವೆ. ಇದೀಗ ಆಶ್ರಯ ಬಡಾವಣೆಯಲ್ಲಿ ಒಟ್ಟು 10 ಎಕರೆ ಪ್ರದೇಶದಲ್ಲಿ 1 ಎಕರೆ ಪ್ರದೇಶದಲ್ಲಿ 1,500 ಮನೆಗಳನ್ನು ಕಟ್ಟುವುದು, ಉಳಿದ 9 ಎಕರೆ ಪ್ರದೇಶವನ್ನು ನಿವೇಶನಗಳಾಗಿ ವಿಂಗಡಣೆ ಮಾಡುವುದರ ಜೊತೆಗೆ ಕ್ವಾನಪ್ಪಲ್ಲಿ, ತಿಮ್ಮಸಂದ್ರ, ದೊಡ್ಡಹಳ್ಳಿ, ಸೋರಪಲ್ಲಿ ಕಡೆ ಸರ್ಕಾರಿ ಜಮೀನು ಗುರುತಿಸಿ ಅಲ್ಲಿ ಸಹ ನಿವೇಶನ ಹಂಚಿಕೆ ಮಾಡಲಾಗುವುದು ಎಂದರು. ಕಾರ್ಯಕ್ರಮದಲ್ಲಿ ಹಲವಾರು ನಗರಸಭಾ ಸದಸ್ಯರು ಸೇರಿದಂತೆ ಹಲವು ಮುಖಂಡರು, ನಗರಸಭೆ ಅಧಿಕಾರಿಗಳು ಹಾಜರಿದ್ದರು. ಇನ್ನು ಕಾರ್ಯಕ್ರಮದಲ್ಲಿ ನಗರಸಭೆಯ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಗೈರು ಹಾಜರಾತಿ ಕಾಣಿಸುತ್ತಿತ್ತು. ಆಶ್ರಯ ಬಡಾವಣೆಯ ಕಾಮಗಾರಿ ಶಂಕುಸ್ಥಾಪನಾ ಕಾರ್ಯಕ್ರಮದಲ್ಲಿ ಆ ವಾರ್ಡಿನ ನಗರಸಭೆ ಸದಸ್ಯರು ಸಹ ಗೈರು ಹಾಜರಾಗಿದ್ದರು. ANM ನ್ಯೂಸ್ಗಾಗಿ ಟಿಪ್ಪು ನಗರ ಇಮ್ರಾನ್ ಪಾಷಾ, ಚಿಂತಾಮಣಿ.
ಕುಡಿಯೋ ನೀರಿಗೆ ಒಂದು 10 ಬೋರ್ವೆಲ್ಗಳನ್ನು ಎಲ್ಲಿ 750-800 ಅಡಿ ಆಳ ಹೋಗಿದೆ ಅಂಥದಕ್ಕೆಲ್ಲ ರೀಡ್ರಿಲ್ ಮಾಡುವಂಥದ್ದಕ್ಕೆ ಪ್ಲಾನ್ ಮಾಡ್ಕೊಂಡಿದ್ದೇವೆ. ಮತ್ತು ಹೊಸ ಕೊಳವೆ ಬಾವಿಗಳನ್ನು ಕೊರೆಸುವಂಥದ್ದಕ್ಕೂ ಕೂಡ ಪ್ಲಾನ್ ಮಾಡ್ಕೊಂಡಿದ್ದೇವೆ. ಬಹುಶಃ ಇನ್ನೊಂದು 30 ಲಕ್ಷ ರೂಪಾಯಿ ರಿಸರ್ವ್ ಇಟ್ಕೊಂಡಿದ್ದೇವೆ. ಅಂದರೆ ತೀವ್ರವಾಗಿ ಸಮಸ್ಯೆ ಬಂದರೆ ಟ್ಯಾಂಕರಲ್ಲಿ ಪೂರೈಸುವಂಥದ್ದಕ್ಕೂ ಕೂಡ ಅದು ರಿಸರ್ವ್ ಟಾಸ್ಕ್ ಫೋರ್ಸಲ್ಲಿ ರಿಸರ್ವ್ ಇಟ್ಕೊಂಡಿದ್ದೇವೆ.
ಸರ್, ಅರಸೀಕೆರೆ ಸರ್.
ಅರಸೀಕೆರೆದು ಈಗಾಗಲೇ ಫೈನಾನ್ಸ್ ಡಿಪಾರ್ಟ್ಮೆಂಟಲ್ಲಿ ಅಪ್ರೂವಲ್ ಆಗಿದೆ. ಈಗ ಸೆಕ್ರೆಟ್ರಿ ಹತ್ರ ಹೋಗಿದೆ. ಆ ಸೆಕ್ರೆಟ್ರಿಯಿಂದ ಬಹುಶಃ ನಾಳೆ ನಾಡಿದ್ದಷ್ಟರಲ್ಲಿ ಕ್ಯಾಬಿನೆಟ್ಗೆ ಹೋಗುತ್ತೆ. ಕ್ಯಾಬಿನೆಟಲ್ಲಿ ಅಪ್ರೂವಲ್ ಆಗುತ್ತೆ, ಆಮೇಲೆ ಟೆಂಡರ್ಗೆ ಹೋಗುತ್ತೆ. ಅನಂತರ ಇಲ್ಲಿ ಇವತ್ತು ಏನು 11 ಎಕರೆ ಇತ್ತು. ಈ 11 ಎಕರೆಯಲ್ಲಿ ಈಗ 1 ಎಕರೆ ನಾವು ಪೌರ ಕಾರ್ಮಿಕರಿಗೆ ರಿಸರ್ವ್ ಮಾಡ್ಕೊಂಡಿದ್ದೇವೆ. ಇನ್ನ 10 ಎಕರೆಯಲ್ಲಿ ಒಂದು ಲೇಔಟ್ ಪ್ಲಾನ್ ಮಾಡಿದ್ದೇವೆ. ನಮ್ಮಲ್ಲಿ ಬಹಳಷ್ಟು ದಿನಗಳಿಂದ ಅರ್ಜಿಗಳು ಎಷ್ಟು ಬರ್ತಾವೋ ಬರಲಿ ಅನ್ನುವಂಥದ್ದನ್ನ ನಾವು ಕೂಡ ಕಾಯ್ತಾ ಇದ್ವಿ. ಈಗ 4000 ಚಿಲ್ಲರೆ ಅರ್ಜಿಗಳು ಈಗಾಗಲೇ ನಮಗೆ ಬಂದಿದ್ದಾವೆ. ಇಲ್ಲಿ ಗ್ರೌಂಡ್ ಪ್ಲಸ್ 3ಗೆ ಉಳಿಕೆ ಈ 11ರಲ್ಲಿ 1 ಎಕರೆ ಗೃಹ ಪೌರ ಕಾರ್ಮಿಕರಿಗೆ ಹೋದ್ರೆ ಇನ್ನು 10 ಎಕರೆ ಇರುತ್ತೆ. ಈ 10 ಎಕರೆಯಲ್ಲಿ ಗ್ರೌಂಡ್ ಪ್ಲಸ್ 3 1500 ಮನೆಗಳನ್ನ ಕಟ್ಟುವಂಥದ್ದಕ್ಕೆ ಪ್ಲಾನ್ ಮಾಡ್ಕೊಂಡಿದ್ದೇವೆ. ಅದರ ಜೊತೆಗೆ ಈಗ ತಹಸೀಲ್ದಾರರು ಮತ್ತೆ EO ಅವರು, ನಗರಸಭೆ ಆಯುಕ್ತರು ಮತ್ತೆ ನಮ್ಮ ಜನಪ್ರತಿನಿಧಿಗಳೆಲ್ಲರೂ ಕೂಡ ಒಂದು 3 ಕಡೆ ಸ್ಥಳ ವೀಕ್ಷಣೆ ಮಾಡ್ಲಿಕ್ಕೆ ಈಗ ಹೋಗ್ತಾ ಇದೀವಿ. ಕೋನಪಲ್ಲಿ ಹತ್ರ, ತಿಮ್ಸಂದ್ರ ಹತ್ರ ಮತ್ತು ಕರಪಲ್ಲಿ ಮತ್ತು ಈ ಕಡೆ ವಡ್ಡಳ್ಳಿ ಹತ್ರ, ದೊಡ್ಡಳ್ಳಿ ಹತ್ರ, ಈ 4 ಕಡೆ ವೀಕ್ಷಣೆ ಮಾಡಿ ಯಾವುದು ಸೂಕ್ತ ಅನ್ಸುತ್ತೋ, ನಗರ ಭಾಗಕ್ಕೆ ಬಹಳ ಹತ್ರ ಇರ್ತಕ್ಕಂಥದ್ದು ಯಾವ್ದು ಸೂಕ್ತ ಅನ್ಸುತ್ತೋ ಆ ಒಂದು 2 ಸ್ಥಳಗಳನ್ನ ಗುರುತಿಸಿ ಒಟ್ಟು 4000 ಅರ್ಜಿಗಳು ಇವತ್ತೇನು ನಮಗೆ ನಗರಸಭೆಗೆ ಬಂದಿದೆ ಮನೆ ಬೇಕು ಅಂತ ಹೇಳಿ. ಒಟ್ಟು ಯಾರ್ದು ಕೂಡ ಅದರಲ್ಲಿ ಮೈನಸ್ ಮಾಡದೆ 4000 ಜನರಿಗೂ ಕೂಡ ಕೊಡಬೇಕು ಅನ್ನುವಂಥ ತೀರ್ಮಾನವನ್ನು ತಗೊಂಡಿದ್ದೀವಿ. ಹಾಗಾಗಿ.